ಆನೆ ತಲೆ ದಿಂಬದ ತಿರುವು. ಯಾರೋ ಹೇಳ್ತಿರೋ ಇದು ಇಲ್ಲಿ ಡ್ರೈವ್ ಮಾಡೋಕ್ಕೆ ಎಕ್ಸ್ಪೀರಿಯನ್ಸ್ ಇರಬೇಕು, ತಿಳ್ಕೊಂಬಿಡಿ. ನಿಮ್ಗೆ ಎಕ್ಸಾಂಪಲ್ ಇಲ್ಲಿ ನೋಡಿ, ಹಾಂ ನೋಡಿ ಹೆಂಗೆ ಈ ಗೌರ್ಮೆಂಟ್ ವಾಹನಗಳು ಹೆಂಗೆ ಉಜ್ಜಿದೆ ನೋಡ್ಕೊಂಡೋಗಿ. ಅರ್ಧ ಆಯ್ತಾ? ಎಲ್ಲಿ ತನಕ ಉಜ್ಜಿದೆ ನೋಡಿ, ಅರ್ಧ ಆಯ್ತಾ? ಈ ವಿಶೇಷ ದಿನ ಇಲ್ಲಿ ತಿರುವುಗಳಲ್ಲಿ ತಿರುಗಿಸೋದು ಕಷ್ಟ. ಎಲ್ಲಿ ತನಕ ಉಜ್ಕೊಂಬಂದಿದೆ ನೋಡಿ ನೋಡಿ ನೋಡಿ, ಇನ್ನೂ ಹೋಯ್ತಾ ಇದೆ, ಇನ್ನೂ ಹೋಗುತ್ತೆ, ಇನ್ನೂವೇ. ಎಷ್ಟು ಬಸ್ಗಳು ಇಲ್ಲಿ ಉಜ್ಜುತ್ತೆ ಗೊತ್ತೇನ್ರಿ? ಹಾ, ಇದೇನೋ ಇದು ಭಾರಿ ಡೇಂಜರಸ್ ತಿರುವ ಇದು, ಏರ್ಪಿನ್ ಬೆಂಡ ಹಂಗೆ ಹಿಂಗೆ ಅನ್ಕೊಂಡು ಯಾರೋ ಕಮೆಂಟ್ ಹಾಕಿದ್ರು, ಬೇಜಾನ್ ಹಾಕಿದ್ರು. ಸೊ ಇದು ಡೇಂಜರಸ್ ತಿರುವೆ, ಅರ್ಥ ಆಯ್ತಾ? ನಮಗೆ ಡೇಂಜರಸ್ಸೇ. ಸೊ ಬಂದ್ ಬಂದ್ ಬಸ್ ಎಲ್ಲ ಉಜ್ಕೊಂಡು ಹೋಗುತ್ತೆ. ಒಂದು ಲಾರಿ ಇಲ್ಲಿ ದೊಡ್ಡದಾಗಿ ಅಪಘಾತ ಆಗಿತ್ತು, ಲಾರಿ ಬಿದ್ದೋಗಿತ್ತು, ಅರ್ಥ ಆಯ್ತಾ? ಸೊ ಅದೆಲ್ಲ ಗಮನಿಸಿ ನಾವು ವಿಡಿಯೋ ಪ್ರಸಾರ ಮಾಡಿದ್ದು. ಸೊ ಆಚೆ ಈಚೆ ಎಲ್ಲ ನೀಟಾಗಿ ಶುದ್ಧೀಕರಣ ಮಾಡಿ ರಸ್ತೆ ಕೆಲಸ ಕೈಗೆತ್ಕೊಂಡಿದ್ದಾರೆ. ಇನ್ನೇನಾಗುತ್ತೆ ಬೇಗ ಬೇಗ. ಆಮೇಲೆ ಇಲ್ಲಿ ನೋಡಿ, ಇಲ್ಲಿ ಯಾವುದೇ ವಾಹನಗಳು ಬಂದರೂ ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ಇಲ್ಲೆಲ್ಲ ಏನ್ ಮಾಡಿದ್ರು ಅಂದ್ರೆ ಮರ ಗಿಡಗಳೆಲ್ಲ ಮುಚ್ಕೊಂಡಿತ್ತು. ಈ ತಿರುವುಗಳಲ್ಲಿ ಗೊತ್ತಾಯ್ತು, ಈಗ ಗೊತ್ತಾಗುತ್ತೆ ನೋಡಿ. ಅಲ್ಲಿ ಯಾವುದೇ ಗಾಡಿ ಬಂದರೂ ಗೊತ್ತಾಗುತ್ತೆ ನೋಡಿ. ಈಗ ಬಸ್ ಬತ್ತೈತೆ ನೋಡಿ, ಎಲ್ಲ ಕಾಣಿಸುತ್ತೆ, ಗೊತ್ತಾಗುತ್ತೆ ನೋಡಿ. ಅಲ್ಲಿ ನೋಡಿ, ಅಲ್ಲಿ ತನಕ ಕಾಣಿಸುತ್ತೆ. ಇವೆಲ್ಲ ಗಿಡ ಎಲ್ಲ ಮುಚ್ಕೊಂಡ್ಬಿಟ್ಟಿತ್ತು, ಅರ್ಥ ಆಯ್ತಾ? ಅಲ್ಲಿ ತನಕನೂ ನೋಡಿ, ಯಾವುದೇ ವಾಹನ ಬಂದರೂ ಗೊತ್ತಾಗುತ್ತೆ. ಸೊ ಇದು ಹೆಂಗಿರ್ಬೇಕಂದ್ರೆ ಯಾವಾಗಲೂ ಇರಬೇಕು, ಒಂದು ಒಳ್ಳೆ ಕೆಲಸಗಳು ಯಾವಾಗಲೂ ನಿರಂತರವಾಗಿರ್ಬೇಕು, ಶಾಶ್ವತವಾಗಿರ್ಬೇಕು. ಆ ಥರ ಕೆಲಸ ಮಾಡಬೇಕು. ಸುಮ್ಮನೆ ತಾತ್ಕಾಲಿಕವಾಗಿ ಮಾಡಿ ಬಿಸಾಕ್ಬಿಡೋದಲ್ಲ. ಸೊ ಅದರಿಂದ ಏನಾಗುತ್ತೆ, ಸಂಚಾರಕ್ಕೆ ಅಡಚಣೆ ಆಗುತ್ತೆ ನೋಡಿ. ಬಸ್ ಅಲ್ಲಿ ತಿರುಗೋದು ಕಾಣಿಸ್ತಾ ಐತೆ ಇಲ್ಲಿ, ಅರ್ಥ ಆಯ್ತಾ? ಮೊದಲು ಕಾಣ್ತಿರ್ಲಿಲ್ಲ. ಇಲ್ಲೆಲ್ಲ ಬೇಡದಿರ್ತಕ್ಕಂಥ ಸತ್ತೆ ಗಿಡಗಳೆಲ್ಲ ಬೆಳ್ಕೊಂಡು ಎತ್ತೆತ್ತರಕ್ಕೆ ಎಲ್ಲ ಮುಚ್ಕೊಂಡಿತ್ತು. ಸೊ ಸದ್ಯಕ್ಕೆ ಆ ಒಂದು ಸಮಸ್ಯೆ ಏನು ನಮ್ಮ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ನಡೆಯುವ ಸಚಿವ ಸಂಪುಟ ಸಭೆಯ ಪ್ರಯುಕ್ತ ಬಗೆಹರಿದಿದೆ. ಅಲ್ಲಿ ತನಕ ಕಾಣಿಸುತ್ತೆ ನೋಡ್ರಿ. ಆ ಯಾವುದೇ ವಾಹನ ಬಂದ್ರು ನೀಟಾಗಿ ಕಾಣಿಸುತ್ತೆ, ಮೊದಲು ಕಾಣ್ತಿರ್ಲಿಲ್ಲ. ಹೇಗಿದೆ ನಮ್ಮ ಮಲೆ ಮಾದಪ್ಪನ ಬೆಟ್ಟ ಗುಡ್ಡಗಳು ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ಎಲ್ಲ ಸುತ್ತಮುತ್ತ. ಹಾ ನೋಡಿ, ಇವನು ಏನಪ್ಪ ಹುಚ್ಚನ ನಮ್ಗೆ ಹಿಂಗ್ ಹೋಗ್ತಾನೆ. ಥೂ, ಆ ವಿರುದ್ಧ ದಿಕ್ಕಿನಲ್ಲೂ ಹುಚ್ಚುಚ್ಚರಂಗ್ ಡ್ರೈವ್ ಮಾಡ್ತಾರೆ ಜನ. ಎಂತ ಇದಿದ್ದಾರೆ ಅಂದ್ರೆ.